ಇವತ್ತು ನಾವು ಇಲ್ಲಿ ಸೇರಿರೋ ಉದ್ದೇಶ ಏನಪ್ಪ ಅಂದರೆ, ಮಂಗಳೂರು ನಗರದಲ್ಲಿ ಏನು ಮೊಬೈಲ್ ಕಳೆದುಕೊಂಡಂತಹ ಅಥವಾ ಕಳುವಾಗಿರುವಂತಹ ಪ್ರಕರಣಗಳೇನಿದ್ವು ಅವುಗಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸಲಿಕ್ಕೆ ನಾವೊಂದು ತಂಡವನ್ನು ಮಾಡ್ತೀವಿ. ACP CEN police station ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡಿ ಸೆಪ್ಟೆಂಬರ್ 15ರಿಂದ ಇವತ್ತಿನ ತನಕ ನಿರಂತರವಾಗಿ ಫಾಲೋ ಅಪ್ ಮಾಡೋದರ ಮೂಲಕ ನಾವು ಆದಷ್ಟು ಮೊಬೈಲ್ಗಳನ್ನು ರಿಕವರ್ ಮಾಡೋದ್ರ ಬಗ್ಗೆ ಗಮನ ವಹಿಸಿರ್ತೀವಿ. ಸೊ ಇದರ ಒಂದು ಫಲವಾಗಿ ಸುಮಾರು 233 ಒಟ್ಟು ಮೊಬೈಲ್ಗಳು ರಿಕವರ್ ಆಗಿದ್ದಾವೆ. ಮತ್ತು ಕಳೆದುಕೊಂಡವರು ಮತ್ತು ಕಳ್ಳತನ ಆದಂಥ ಎಲ್ಲ ಫೋನ್ಗಳು ಕೂಡ ಇವತ್ತು ನಮಗೆ ಸಿಕ್ಕಿದೆ. ಇದು ಸ್ಟೇಷನ್ ವೈಸ್ ಎಷ್ಟೆಷ್ಟಿದೆ ಅನ್ನೋದು ಕೂಡ ನಮ್ಮ ಮಾಹಿತಿಯನ್ನು ನಿಮ್ಮ ಜೊತೆಗೆ ಆನಂತರ ಹಂಚ್ಕೊಳ್ತೀವಿ. ಸೊ ಇವತ್ತು ಹಿಂದೆ ಕೂಡ ಬಂದಿದ್ದಾರೆ, ಸಾರ್ವಜನಿಕರು ಬಂದಿದ್ದಾರೆ, ಮೊಬೈಲ್ ಕಳೆದುಕೊಂಡಂತಹ ಸಾರ್ವಜನಿಕರು ಬಂದಿದ್ದಾರೆ. ಇವತ್ತು ಅವ್ರಿಗೆ ಹಸ್ತಾಂತರಿಸುವಂತಹ ಕಾರ್ಯಕ್ರಮವನ್ನು ಕೂಡ ಇವತ್ತು ನಾವಿಲ್ಲಿ ಆಯೋಜಿಸ್ಕೊಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಕೆಲವು ವಿಚಾರಗಳನ್ನು ಹೇಳಬೇಕು. ಯಾಕಂದರೆ ಪದೇ ಪದೇ ನಾವು ಅನೇಕ ಬಾರಿ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ರು ಕೂಡ ಮತ್ತೆ ಮತ್ತೆ ಈ ಥರ ಪ್ರಕರಣಗಳು ಹೆಚ್ಚಾಗ್ತದವೆ, ಕಳ್ಕೊತಾ ಇದ್ದಾರೆ, ಮತ್ತು ಹೇಗೆ ಅದನ್ನು ರಿಕವರ್ ಮಾಡೋದು ಅನ್ನೋದ್ರ ಬಗ್ಗೆ ಜನರಲ್ಲಿ ಅರಿವಿರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ತಿಳಿದಿರೋ ಹಾಗೆ ಸೆಪ್ಟೆಂಬರ್ 2022ರಲ್ಲಿ ಒಂದು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಅವರು ಸಂಚಾರ್ ಸಾಥಿ ಅಂತ ಒಂದು ಪೋರ್ಟಲ್ ಸ್ಟಾರ್ಟ್ ಮಾಡ್ತಾರೆ. ಆ ಸಂಚಾರ್ ಸಾಥಿ ಪೋರ್ಟಲಲ್ಲಿ ಈ CEIR ಅಂತ ಏನಿದೆ, ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ, ಸೊ ಅದ್ರ ಮೂಲಕವಾಗಿ ನಾವು ಬ್ಲಾಕ್ ಮಾಡ್ಬೋದು. ಯಾವುದು ಕಳೆದು ಹೋಗಿರುವಂತಹ ಮತ್ತು ಕಳ್ಳತನ ಆಗಿರುವಂತಹ ಫೋನ್ಗಳನ್ನು ನಾವು ಬ್ಲಾಕ್ ಮಾಡಿಸುವಂತಹ ವ್ಯವಸ್ಥೆ ಅದರಲ್ಲಿದೆ, ಸಂಚಾರ್ ಸಾಥಿಯಲ್ಲಿ ಇರುವಂತಹ CEIR ಅನ್ನುವಂಥ ಒಂದು ಮಾಡ್ಯೂಲ್ನಲ್ಲಿ. ಸೊ ಇದರಲ್ಲಿ ಏನಪ್ಪ ಅಂದರೆ, ಈ ರೀತಿ ಬ್ಲಾಕ್ ಮಾಡೋಕ್ಕೆ ನಿಮ್ಗೆ ಏನೇನು ಬೇಕಾಗುತ್ತೆ ಅಂದರೆ ಫೋನ್ ನಂಬರ್ ಬೇಕಾಗುತ್ತೆ, ಮತ್ತು ನಿಮ್ಮ IMEI number. ಪ್ರತಿಯೊಂದು ಮೊಬೈಲ್ಗೂ ಕೂಡ ಅದರದ್ದೇ ಆದಂಥ IMEI number ಇರುತ್ತೆ. ಡ್ಯೂಯಲ್ ಸಿಮ್ ಇದ್ದರೆ ಎರಡು ನಂಬರ್ ಇರುತ್ತೆ. ನೀವು *#06# ಹೊಡೆಯೋದ್ರ ಮೂಲಕ ನಿಮ್ಮ IMEI number ತಿಳ್ಕೊಬೋದು, ಅದಿರಬೇಕಾಗುತ್ತೆ. ಮತ್ತು ನಿಮ್ಮದು ಇನ್ವಾಯ್ಸ್, ಒರಿಜಿನಲ್ ಇನ್ವಾಯ್ಸ್ ಏನಿರುತ್ತೆ ಪರ್ಚೇಸ್ ಮಾಡಿರ್ತೀರ ಅದಿರಬೇಕಾಗುತ್ತೆ. ಮತ್ತು ಡಿವೈಸ್ ಮಾಡೆಲ್ ಯಾವುದು, ಆ ಮಾಹಿತಿ ಇದ್ದರೆ ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ. ತಕ್ಷಣ ಬ್ಲಾಕ್ ಮಾಡಿಸಿ ಯಾರಾದರೂ ಮತ್ತೆ ಉಪಯೋಗಿಸಿರೋದು ಏನಾದರೂ ಕಂಡು ಬಂದರೆ ರಿಕವರಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಈ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ ಇವತ್ತು ಈ 233 ಮೊಬೈಲ್ಗಳನ್ನು ನಾವು ರಿಕವರ್ ಮಾಡಿದ್ದೀವಿ ಮತ್ತು ಅವ್ರುಗಳಿಗೆ ಇವತ್ತು ಹಸ್ತಾಂತರಿಸ್ತೀವಿ. ಸೊ ಈಗ ಸಂಚಾರ್ ಸಾಥಿ ಪೋರ್ಟಲಲ್ಲಿ ಬರೀ ಇಷ್ಟೇ ಅಲ್ಲದೆ, ಅದು ಕೇವಲ ಬ್ಲಾಕ್ ಮಾಡೋಕ್ಕೆ ಮಾತ್ರ ಅಲ್ಲ, ಮೊಬೈಲ್ ಕಳೆದೋಗಿರೋ ಮೊಬೈಲ್ಗಳನ್ನು, ಅದ್ರ ಜೊತೆಗೆ ನಿಮ್ದು ಯಾವುದೇ ಏನು ವಂಚಿಸೋ ಉದ್ದೇಶದಿಂದ ಯಾವುದಾದ್ರೂ ಸಂಶಯಾಸ್ಪದ ಕರೆಗಳು ಬರ್ತಾ ಇದ್ದಾವೆ ಅಂದರೆ ಅದನ್ನು ಕೂಡ ನೀವು ರಿಪೋರ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಹೆಸರಿನಲ್ಲಿ ಎಷ್ಟು ಮೊಬೈಲ್ ಸಂಖ್ಯೆಗಳಿದ್ದಾವೆ ಅನ್ನೋದನ್ನ ತಿಳ್ಕೊಬೇಕಂದ್ರೂ ಕೂಡ ಈ ಸಂಚಾರ್ ಸಾಥಿ ಪೋರ್ಟಲ್ನ ನೀವು ಉಪಯೋಗಿಸ್ಬೋದು. ಹಾಗೆ ನೀವು ಯೂಸ್ ಮಾಡ್ತಿರೋ ಮೊಬೈಲ್ ಹ್ಯಾಂಡ್ಸೆಟ್ ಜೆನ್ವಿನ್ ಇದೆಯಾ ಅಥವಾ ಯಾವುದಾದ್ರೂ ಕಳ್ತನ ಆಗಿರೋದಾ ಅಥವಾ ಫೇಕ್ ಪ್ರಾಡಕ್ಟಾ ಏನಾದರೂ ತಿಳ್ಕೊಬೇಕು ಅಂದರೂ ಕೂಡ ಈ ಪೋರ್ಟಲ್ನ ನೀವು ಉಪಯೋಗಿಸ್ಬೋದು. ಮತ್ತು ಸಂಶಯಾಸ್ಪದವಾದ ಅಂತಾರಾಷ್ಟ್ರೀಯ ಕರೆಗಳೇನಾದರೂ ಬಂದರೆ ಅದನ್ನು ಕೂಡ ರಿಪೋರ್ಟ್ ಮಾಡುವಂಥ ವ್ಯವಸ್ಥೆ ಇದೆ. ಅದೆಲ್ಲದರ ಜೊತೆಗೆ ಕಾಲದಿಂದ ಕಾಲಕ್ಕೆ ಹೊಸ ತಿಳುವಳಿಕೆಗಳು, ಹೊಸ ರೀತಿಯಾದಂಥ ಯಾವುದಾದ್ರೂ ಸೈಬರ್ ಫ್ರಾಡ್ಸ್ಗಳು ಬಂದರೆ ಅದ್ರ ಬಗ್ಗೆ ಕೂಡ ಅವೇರ್ನೆಸ್ನ ಆ ಸಂಚಾರ್ ಸಾಥಿ ಪೋರ್ಟಲ್ನಲ್ಲಿ ಅವರು ತಿಳಿಸ್ಕೊಡ್ತಾರೆ.